ಅನ್ಯ ಕೋಮಿನ ವಿವಾಹ ಕುರಿತು ಬಾಗಲಕೋಟೆಯಲ್ಲಿ ನಡೆದ ಹಿಂದೂ ಕಾರ್ಯಕರ್ತರ ಮೇಲಿನ ಲಾಠಿ ಚಾರ್ಜ್ ಹಾಗೂ ದೌರ್ಜನ್ಯ ಖಂಡಿಸಿ ಬದಾಮಿಯಲ್ಲಿ ಪ್ರತಿಭಟನೆ ಮಾಡಲು ಕೈಗೊಂಡಿದ್ದರು. ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದ ಅನ್ಯ ಕೋಮಿನ ವಿವಾಹ ಕುರಿತು ಹಿಂದೂ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಹಾಗೂ ದೌರ್ಜನ್ಯ ಖಂಡಿಸಿ ಬದಾಮಿಯಲ್ಲಿ ಪ್ರತಿಭಟನೆ ಮಾಡಲು ಸಂಘಟಿತರು ಕೈಗೊಂಡಿದ್ದರು. ಪ್ರತಿಭಟನೆ ಪ್ರಾರಂಭಿಸುವ ಮುನ್ನ ಪೊಲೀಸ್ ಇಲಾಖೆ ಜೊತೆ ಮಾತು ನಡೆಸಿದ್ರು. ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಪ್ರತಿಭಟನೆಗೆ ಅವಕಾಶ ಇಲ್ಲ. ಬಾದಾಮಿ ಪಿಎಸ್ಐ ವಿಠಲ್ ನಾಯ್ಕ್ ಅವರು ಘಟನೆ ಕಠಿಣ ಸ್ಥಿತಿಗೆ ಹೋಯಿತು. ನಂತರ ಸಂಘಟನೆಯ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆಯಲು ಮುಂದಾದರು. ನಂತರ ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷರು ಶಾಜಿ ಪವಾರ್ ಅವರನ್ನ ವಶಕ್ಕೆ ತೆಗೆದುಕೊಂಡರು. ಘೋಷಣೆ ಕೂಗುತ್ತಾ ಪೊಲೀಸ್ ಇಲಾಖೆಗೆ ಕಾರ್ಯಕರ್ತರು ಧಿಕ್ಕಾರ ಹಾಕಿದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನ ವಶಪಡಿಸಿಕೊಂಡರು. ವರದಿಗಾರ Y H Walikar, R D News, Badami.
ಒಂದು ಪರ್ಟಿಕ್ಯುಲರ್ ಮಾತಾಡು. ಇಪ್ಪತ್ತಾರು ತಾರೀಕು ಏನು ಏನ್ ಘಟನೆ ಏನು ನೀನ್ ಹೇಳ್ಬೇಕು. ಇಪ್ಪತ್ತಾರು ತಾರೀಕು ಅಂದಿಲ್ಲ. ಏ ತಡೆಯಪ್ಪ, ಮಾತಾಡ್ತಿದ್ರಲ್ಲಿ ಏನ್ ಇಪ್ಪತ್ತಾರು ತಾರೀಕು ಏನು ಹೇಳಿ? ಏನ್ ಇಪ್ಪತ್ತಾರು ತಾರೀಕು? ಒಂದ್ ನಿಮಿಷ ಕ್ಲಿಯರ್ ಮಾಡ್ತೇನೆ. ಇಪ್ಪತ್ತಾರು ತಾರೀಕು ಏನ್ ಹೇಳ್ರಿ?
ಕುಮಾರಸ್ವಾಮಿ, ಕುಮಾರಸ್ವಾಮಿ ಸರ್. ಸರ್, ನಮ್ ನಾ ಪ್ರೆಸ್ದವ್ರು ಸರ್, ಮೀಡಿಯಾದವ್ರು ನಾವು. ಎದಕ್ ಮಾಡ್ಬಾರ್ದು ಸರ್? ನಾವ್ ಯಾಕೆ ಮಾಡ್ಬಾರ್ದು ನಮ್ ಡ್ಯೂಟಿ? ಯಾಕೆ ನಮ್ ಡ್ಯೂಟಿ ಎದಕ್ ಬರ್ತೀರಿ? ಅಲ್ಲಿ ಸರ, ನಮ್ಮ ಹುಡ್ಕೊಂಡ್ ಮೊಬೈಲ್ ಹೊಡೆದಿರಿ ನೀವು, ನಮ್ಮ ಮೊಬೈಲ್ ಹೊಡೆದಿರಿ ನೀವು. ನಿಮ್ದು ಅವ್ರ ಮೇಲೆ ದಬ್ಬಾಳಿಕೆ ಇರ್ಲಿ, ಮೀಡಿಯಾದವ್ರ ಮೇಲೆ ಏನ್ರಿ? ಅಲ್ರಿ, ಮೊಬೈಲ್ ಹೊಡೆದ್ರೆ ಯಾರು ಕೊಡ್ತಾರೆ ಸರ್? ಆಯ್ತು ಹೇಳ್ರಿ, ಮಾಡ್ಲಿ. ನಾವೇ ಇಷ್ಟು ದಿವಸ ಸಪೋರ್ಟ್ ಅಂದಂಗ. ಸರ್, ನಮ್ಮ ಮೀಡಿಯಾದವ್ರು ಮೊಬೈಲ್ ಹೊಡೆದಾರ ಸರ್ ಪೊಲೀಸರು. ಇದು ಸರಿ ಅಲ್ಲ ಸರ್ ಇದು.
ಹಾಂ, ಇಸ್ಕೊಡ್ರಿ, ಇಸ್ಕೊ ಇಸ್ಕೊಡ್ರಿ. ಅದ ತಗೋ. ಯಾಕ್ರಿ? ಸರ ಕೊಡ್ರಿ, ಸರ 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 ಅದನ್ನ ಕೊಡ್ರಿ ಸರ, ಕೊಡ್ರಿ.
ನೀವು ಪ್ರತಿ ಆಯ್ತು, ನಿಮ್ದು ನಿಮ್ದು ಏನಿದೆ?
ಏ ಜಲ್ದಿ ಬಾರಿ, ಇಲ್ಲಿ ಆತ್ಮದ ಬರಿ ಕಡೆ ಆತ್ಮದ ಬರಿ ಜಳಕ ಬಳಕ ಬೇಕು ರೆಕಾರ್ಡ್ ಮಾಡಕ್.
ಕೇಳಿ ಒಂದ್ ನಿಮಿಷ, ಶಾಂತಿಯುತವಾಗಿ ಮನೆಗೆ ಕೊಡ್ತವ್ರಿಗೆ ಕೊಡಿ, ಪ್ರತಿಭಟನೆಗೆ ಅವಕಾಶ ಇಲ್ಲ. ಮೆರವಣಿಗೆ ಇಲ್ಲ, ಮೆರವಣಿಗೆ ಇಲ್ಲ. ಇಲ್ಲ, ನೀವು ಮೆರವಣಿಗೆ ಮಾಡ್ತಂದ್ರೆ ನಮ್ದು
ಸರ್, ನಮ್ದು ಏನು ಮೆರವಣಿಗೆ ಇಲ್ಲ, ಮೆರವಣಿಗೆ ಇಲ್ಲ. ನಾವೇನ್ ಮೆರವಣಿಗೆ ಮಾಡೋದು ಹೇಳಿ? ನಮ್ದು ನಾವು ಶಾಂತಿಯುತವಾಗಿ ಒಂದು ಒಂದು ನೂರು ಹೆಜ್ಜೆ ಹೋಗಿ ನಾವು ಮನವಿ ಕೊಡ್ತೀವಿ. ನಿಮಗೂ ಒಂದು ಮನವಿ ಕೊಡೋರು ಅವ್ರಿಗೂ ಒಂದು ಕೊಡೋರು.
ನೀವು ಮನವಿ ಕೊಡ್ತಂದ್ರೆ ಬೇಷ್ ಹೇಳಿ. ಒಂದ್ ನಿಮಿಷ,
ಸರ್, ಕಾರಣ ಏನು?
ನೀತಿ ಸಂಹಿತೆ ಜಾರಿ ಇದೆ.
ನೀತಿ ಸಂಹಿತೆ ಜಾರಿ ಒಳಗೆ ಬದಾಮಿ ಒಳಗೆ ಎಷ್ಟೋ ಕಾರ್ಯಕ್ರಮಗಳು ನಿಮ್ಗೆ ಗೊತ್ತಿರ್ಬೇಕು ಸರ್.
ಏನ್ ಕಾರ್ಯಕ್ರಮ ಅದು?
ಅದು ಏನಾದ
ಅದೇ ಏನ್ ಹೇಳತ್ತಿದ್ ಹೇಳ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು. ಒಬ್ಬೊಬ್ರ ಮಾತಾಡ್ಬೇಕು, ಇಷ್ಟು ಲಿಂಗರಾಗಲ್ಲ.
ಏ ಬರ ಬರ